ಅಲ್ಲಿ ಒಂದು ದೊಡ್ಡ ಶಕ್ತಿ ಇದೆ. ಇದು ನಾವು ಆಲ್ರೆಡಿ ಸಾಮಾಜಿಕ ಜಾಲತಾಣದಲ್ಲಿ ಇವ್ರ ವಿಡಿಯೋಗಳನ್ನು ಸಾಕಷ್ಟು ನೋಡಿದೀವಿ. ಅವರು ಸಿದ್ದಾರೂಢಪ್ಪರ ಬಗ್ಗೆ, ನಿನ್ನ ಮೊನ್ನೆ ರಾಮನ ಬಗ್ಗೆ, ಹೀಗಾಗಿ ಸಾಕಷ್ಟು ಒಂದು ವಿಷಯಗಳನ್ನ ಆಧಾರ. ಹೀಗಾಗಿ ಅವ್ರನ್ನ ಇಳಕಲ್ ನಗರಕ್ಕೆ ಬಂದಿದ್ದಕ್ಕೂ ನಮಗೆ ಬಹಳ ಸಂತೋಷ. ಅವ್ರು ಈ ಭೂಮಿ ಮೇಲೆ ಈ ನಮ್ಮ ನಗರಕ್ಕೆ ಕಾಲಿಟ್ಟಿದ್ದು ನಮ್ಮೆಲ್ಲರಿಗೂ ಸಂತೋಷ ಆಗಿದೆ. ಆ ಸ್ವಾಮೀಜಿಯಿಂದ ನಮ್ಮ ಇವತ್ತಿನ ಈ ಪೀಳಿಗೆಗೆ ಒಂದು ಸಂದೇಶ ಕೊಡ್ಬೇಕಂತೇಳಿ, ಯಾಕಂದ್ರೆ ಇಳಕಲ್ ನಗರದಲ್ಲಿ ಸಾಕಷ್ಟು ಜನರು ತಮ್ಮ ಭಕ್ತರಿದ್ದಾರೆ ಈ ಮೊಬೈಲ್ ಸಾಮಾಜಿಕ ಜಾಲತಾಣದ ವಿಷಯದೊಳಗೆ. ಹೀಗಾಗಿ ತಾವು ಇನ್ನೊಂದ್ಸರಿ ನಾವು ನಿಮ್ಗೆ ವಿನಂತಿ ಮಾಡ್ಕೊತಾ ಇದೀವಿ, ಇಲ್ಲಿ ಬನ್ನಿ, ನಿಮ್ಮ ಮಾರ್ಗದರ್ಶನ ಆಶೀರ್ವಾದ ನೀವು ಯಾವಾಗ ಹೇಳ್ತೀರಿ ಅವಾಗ ನಾವು ರೆಡಿ ಮಾಡ್ತೀವಿ. ಹೀಗಾಗಿ ಮತ್ತೊಮ್ಮೆ ನೀವು ಇಳಕಲ್ ನಗರಕ್ಕೆ ಬರ್ರಿ. ಈಗ ಬಂದಿರಿ, ಒಂದು ನಾಲ್ಕು ಎತ್ತ ನುಡಿಯಿಂದ ಆಶೀರ್ವಚನ ಮಾಡಿ ಅಂತೇಳಿ ತಮ್ಮಲ್ಲಿ ವಿನಂತಿ.
ಹರ ಹರ ಮಹಾದೇವ್.
ಪ್ರವೀಣ್ ಬರ್ರಿ.
बोलो सद्गुरु सिद्धारूढ़ महाराज की, बोलो सद्गुरु गुरुनाथ महाराज की, बोलो सकल सार सत्पुरुष ಮಹಾರಾಜ್ ಕಿ. ಇವತ್ತಿನ ಯುವ ಪೀಳಿಗೆಗಳಿಗೆ ನಮ್ಮಿಂದ ಒಂದು ಸಂದೇಶ ಏನಂತ ಹೇಳಿದ್ರೆ, ದುಶ್ಚಟಗಳನ್ನು ಮೊದಲು ಕಮ್ಮಿ ಮಾಡಿ, ತಂದೆ ತಾಯಿಗಳ ಮೇಲೆ ಮೊದಲು ಗೌರವ ಇಡಿ. ಇವತ್ತೆಲ್ಲರಿಗೂ ಹೇಳ್ತಾ ಇದ್ವಿ, ಸಿದ್ಧಗಂಗೆ ಮಠ ಅಂದ್ರೆ ಏನು, ಹುಬ್ಳಿ ಮಠ ಅಂದ್ರೆ ಏನು ಅಂತ. ಈ ಊರಲ್ಲಿ ಒಂದು ಮಠ ಇದೆ ಅಲ್ವಾ? ಯಾವ್ದಪ್ಪ? ಏನಪ್ಪ?
ವಿಜಯ ಮಹಾಂತೇಶ್ ಮಠ.
ಬರೀ ಮಹಾಂತೇಶ್ ಅಲ್ಲ, ಅದು ಏನದು? ವಿಜಯ ಮಹಾಂತೇಶ್ ಅಂತ. ಎಷ್ಟ್ ಮಂದಿ ಹೋಗಿ ಪೂಜೆ ಮಾಡ್ತೀರಿ? ಏ ಇರ, ಕೈ ಎತ್ತಪ್ಪ ಯಾರನ್ನ. ಇರಪ್ಪ, ಗುರುವಾರ ಬಂದ್ರೆ ಯಾರು ಹೋಗ್ತಿದ್ದೀರಿ? ಇರಪ್ಪ, ಆಯ್ತು, ಸೋಮವಾರ ಯಾರು ಹೋಗ್ತಿದ್ದೀರಪ್ಪ? ಇರೇ, ಯುವ ಪೀಳಿಗೆ ಕೇಳ್ತಿರೋದು. ಆ ನಾಲ್ಕು ಮಂದಿ ಕೈ ಎತ್ತರಲ್ಲ, ಇಳಕಲ್ ಮಂದಿ ಅಲ್ವಾ ಎಲ್ಲಾರನ್ನು? ಯಾರು ಹೋಗ್ತೀರಿ? ನಾ ಬಂದಿ ಹುಡುಕೊಂಡೆ ನಾಗಾಸಾಧು ಅಘೋರ ಸಿದ್ಧ ಮೂಲಗಳಿಗೆ ಹೆಸರು. ಆ ಸಿದ್ಧ ಮೂಲದಲ್ಲಿ ಬಂದು ಸಮಾಧಿ ಆಗಿರ್ತಕ್ಕಂಥ, ಜೀವಂತ ಸಮಾಧಿ ಆಗಿರ್ತಕ್ಕಂಥವ್ರು ಯಾರು? ವಿಜಯ ಮಹಂತೇಶ್ವರ ಅಂದ್ರೆ ಏನಪ್ಪ?
ವಿಜಯ ಮಹಾಂತೇಶ ಸ್ವಾಮಿಗಳು.
ಮಹಂತ ಶಿವಗಳು.
ಮಹಂತೇಶ್ವರ ಅಂದ್ರೆ ಏನಪ್ಪ? ಮಲೆ ಮಹದೇಶ್ವರ ಗೊತ್ತಿರ್ಬೋದು ನಿಮ್ಗೆ. ಮಹಂತೇಶ್ವರ ಅಂತ ಹೇಳಿದ್ರೆ ಮಹಂತರಿಗೆಲ್ಲ ಈಶ್ವರ ಅಂತ. ವಿಜಯ ಅಂತ ಹೇಳಿದ್ರೆ ಆ ಗುರುವನ್ನು ಆರಾಧನೆ ಮಾಡಿದಂತವ್ರಿಗೆ ನಿಮ್ಮ ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಒಂದು ದಿಗ್ವಿಜಯವಾಗಿರ್ತೇವೆ ನೆನೆಸಿ ಯಾವುದೇ ಕಾರಣಕ್ಕೂ ಫೇಲ್ ಆಗಲ್ಲ ನೀವು ಅಂತ. ಯಾವತ್ತು ನೀವು ಗುರುವಲವನ್ನು ಬಿಟ್ಟು ಬೇರೆ ಕಡೆ ಎಲ್ಲ ಸುತ್ತೀರಿ, ಅಲ್ಲಿ ಹೋಗ್ತೀರಿ, ಇಲ್ಲಿ ಬರ್ತೀರಿ. ಊರಲ್ಲಿ ಗುರುಕತೆ ಏನಾಯ್ತು? ಯಾರು ಹೋಗ್ತಾ ಇದೀರಿ? ನೋಡ, ಕೈ ಎತ್ತಿ ಒಂದ್ಸರಿ. ಯಾರಾದ್ರೂ ನಿಮ್ಮೂರೊಳಗಡೆ ಯಾರಾನ ಅಕಸ್ಮಾತ್ ನಮ್ಮ ಇಳಕಲ್ ಒಳಗಡೆ ಏನಪ್ಪಾ, ಇಳಕಲ್ ಅಂತ ಹೇಳಿದ್ರೆ ಹೆಣ್ಮಕ್ಳು ಬಹಳ ಬೇಗ ಜ್ಞಾಪಕ ಬರುತ್ತೆ. ಯಾಕೆಂದ್ರೆ ಉಟ್ಕೊಳ್ತಕ್ಕಂಥ ಒಂದು ಸೀರೆ ಏನಿದೆ, ಆ ಸೀರೆ ಒಂದು ಬಾರ್ಡರ್ ಇದೆಯಲ್ಲ, ಇಲ್ಲಿನ ಅಚ್ಚು ಎಲ್ಲೂ ಇಲ್ಲ. ಇಡೀ ಕರ್ನಾಟಕದೊಳಗಡೆ ಇಳಕಲ್ಲಿನ ಅಚ್ಚಿದೆಯಲ್ಲ, ಎಲ್ಲೂ ಸಿಗಲ್ಲ. ಮೈಸೂರಿನೊಂದು ಭಾಗದೊಂದು ಲೆಕ್ಕ, ಹೊಸದುರ್ಗದೊಂದು ಲೆಕ್ಕ, ದೇವನಹಳ್ಳಿ ಒಂದು ಲೆಕ್ಕ. ಆದ್ರೆ ಇಳಕಲ್ಲಿನ ತೂಕನೇ ಬೇರೆ.
ಇಡೀ ಕರ್ನಾಟಕದಲ್ಲಿ ನೀವು ಏನೇ ಅನ್ಬೋದು, ನೀವು ಬೇಕಾದ್ರೆ ಎಲ್ಲಾರು ನೋಡಿ, ರಾಮನಗರ ರೇಷ್ಮೆಗೆ ಇದು ಅಂತಾರೆ, ಇಳಕಲ್ಲು ಸೀರೆ ಚಂದ ಅಂತಾರೆ ಅಲ್ವೇನಪ್ಪ? ಹಾಗೆ ನೀವೆಲ್ಲನೂ ಒಂದು ಏನೊಂದು ನಿಮ್ಮ ಒಂದು ಸುಗ್ರಾಮದಲ್ಲಿ ಈ ಒಂದು ಇಳಕಲ್ ಅಂತಕ್ಕಂಥ ಗ್ರಾಮದಲ್ಲಿ ಗುರುಪೀಠಾಧೀಶರಿರ್ತಕ್ಕಂಥ ವಿಜಯ ಮಹಾಂತೇಶ್ವರಿಗೆ ಏನ್ ಸೋಮವಾರ ಇದೆ ಬೆಳಗ್ಗೆ ತಗೊಂಡು ಈಗ ಒಂದು ಉದಾಹರಣೆ ಕೊಡೋಣ. ಯಾಕೆ ಹೋಗ್ಬೇಕಜ್ಜ ಅಂತ ನೀವು ನಮ್ಮನ್ನ ಕೇಳ್ತೀರಾ ಅನ್ಕೊಳ್ಳೋಣ. ಯಾಕಜ್ಜ ಹೋಗ್ಬೇಕು ನಾವು ಅಂತ ಕುಲ್ದೇವ್ರಿಗೆ ಹೋಗ್ತಿರಲ್ವಾ, ಮನೆದೇವ್ರಿಗೆ ಹೋಗ್ತಿರಲ್ವಾ? ಹಾಗೆ ಅಲ್ಲೆಲ್ಲ ಹೋದಾಗ ನಿಮ್ಮ ತಂದೆ ತಾಯಿಯರು ಮೊದ್ಲೇನ್ ಕೇಳ್ತಾರೆ? ಗುರುಬಲ ಶನಿಬಲ ಕೇಳ್ತಾರಾ, ಇಲ್ಲ ಅದು ಸೂರ್ಯನ ಬಲ ಚಂದ್ರಬಲ ಕೇಳ್ತಾರ?
ಗುರುಬಲ, ಗುರುಬಲ ಶನಿ.
ಊರಲ್ಲಿ ಇರೋದು ಯಾರು ಇವಾಗ?
ಗುರು.
ಅದನ್ ಬಿಟ್ಟು ಗುಡ್ಕ ಹಾಕೊಂಡು ತೂ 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 ಮಾಡ್ಕೊಂಡು ಓಡಾಡ್ತಿದೀರಿ, ಬಿಡ ಹಾಕೊಂಡು ತೂ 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 ಮಾಡ್ತಾ ಇದೀರಿ. ಇಳಕಲ್ಲಿರ್ತಕ್ಕಂಥ ಅಂದ ಚಂದನ ನೀವೇ ಬಾಯಲ್ಲಿ ಗುಡ್ಕ ಹಾಕೊಂಡು ಬಹಳ ಮಾಡ್ತಿದ್ರಪ್ಪ. ಸ್ವಲ್ಪ ಒಂದ್ ಸ್ವಲ್ಪ ನಿಮ್ಮ ಆರೋಗ್ಯ, ನಿಮ್ಮ ಅಂದ ಚಂದದ ಬಗ್ಗೆ ಒಂಚೂರು ಗಮನ ಕೊಡಿ. ನಿಮ್ಗೆ ಆದಂತ ಒಂದು ಸ್ವರೂಪ, ನಿಮ್ಗೆ ಆದಂತ ಒಂದು ಲಕ್ಷಣ ಇದೆ, ಅದನ್ನ ಯಾಕೆ ಹಾಳು ಮಾಡ್ಕೋತೀರಿ? ಇವತ್ತಿನ ಯುವ ಪೀಳಿಗೆ ಹೇಳೋದೇನಂತ ಹೇಳಿದ್ರೆ, ಮಾತಾಪಿತೃಗಳು ಅಂದ್ರೆ ತಂದೆ ತಾಯಿಗಳಿಗೆ ಗೌರವ ನೀಡ್ಕೊಳ್ಳಿ. ಗ್ರಾಮದಲ್ಲಿರ್ತಕ್ಕಂಥ ಗ್ರಾಮ ದೈವಗಳು ಮತ್ತೆ ಗ್ರಾಮದಲ್ಲಿರ್ತಕ್ಕಂಥ ಗುರುಮೂಲಗಳನ್ನ ಆರಾಧನೆ ಮಾಡಿ, ಅವಾಗ್ಲೇನೆ ಈ ಗ್ರಾಮಕ್ಕೆ ಬೆಲೆ. ನೀವೇ ಮಾಡ್ಲೇ ಇಳ್ಕಲ್ಲೋರು ಅಂದ್ರೆ ನಾವು ಬಂದ್ ಮಾಡಕ್ಕಾಗುತ್ತೇನಪ್ಪ? ನಾವೆಲ್ಲೋ ಇರೋ ನಾಗಸಾಧುಗಳು ಗುರು ಬರ್ತೀವಿ, ನಮ್ಮ ಪಾಡಿನ ಗುರುಗಳನ್ನ ನೋಡ್ಬೇಕು, ಮಾತಾಡ್ಕೊಂಡು ಹೊರಟೋಗ್ತೀವಿ. ನೀವು ಅಲ್ವೇ? ಇದು ನಿಮ್ಗೆ ಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ಏನು ಗ್ರಾಮದಲ್ಲಿರ್ತಕ್ಕಂಥ ಸದ್ಗುರುವಿನ ಒಂದು ಆಶ್ರಯವನ್ನ ಹೊಂದಿ ಅವರ ಆಶೀರ್ವಾದವನ್ನು ಪಡ್ಕೊಳ್ಳಿ. ನೋಡಿ, ನಿಮ್ ಜೀವನದಲ್ಲಿ ಬಾಬಾರ ನನ್ ಪಕ್ಕ ಬಂದ್ ಕೇಳ್ತೀರಿ, ಬಾಬಾರ ನನ್ಗೆ ಇದಾಗ್ತಿಲ್ರಿ, ನನ್ ಮದುವೆ ಸೆಟ್ ಆಗ್ತಿಲ್ರಿ, ನನ್ಗೆ ಇದಾಗ್ತಿಲ್ರಿ, ಎಲ್ಲ ತಲೆಗೆ ಏರ್ಕೊಳ್ಳೋರನ್ನೇ. ಅದೇ ಅಜ್ಜರ ಮುಂದೆ ಕೂತ್ಕೊಂಡು ಒಂದ್ 10 ನಿಮಿಷ ಕೇಳಿದ್ರೆ ಏನಪ್ಪಾ? ಈಗ ನಾವು ಹುಡುಕೊಂಡ್ ಬಂದಿರೋದು ಯಾರಿಗೆ? ಅಜ್ಜಾರಿಗೆ. ನೀವು ನೋಡ್ತಿರೋದು ಈ ಅಜ್ಜನ. ಆ ಅಜ್ಜ ಎಲ್ಲೋದ್ ಮತ್ತೆ ಅರ್ಥ ಮಾಡ್ಕೊಳ್ಳಿ. ಹೊರಗಿನಿಂದ ಈಗ ನಮ್ಮ ಜೂನ ಅಖಾಡ, ನಮ್ಮ ಆನಂದ ಅಖಾಡ, ಈ ಪ್ರತಿಯೊಂದು ಅಖಾಡಗಳಿಂದ ನಾಗಾಸಾಧು ಅಘೋರಿ ಮೂಲಗಳು ಗುರುಗಳನ್ನ ಹುಡ್ಕೊಂಡ್ ಬರ್ತೀವಿ. ಯಾಕೆ ನಾಗಾಸಾಧುಗಳು ಇಳಕಲ್ ಗ್ರಾಮಕ್ಕೆ ಅದು ಒಂದು ಗದ್ಗೆ ಉಳ್ಕೊಂಡ್ ಬರ್ತಾರೆ? ಯಾಕೆ? ಎಷ್ಟು ಶಕ್ತಿವಂತ ಪೀಠ ಅಂತ, ಗುರುವಿನ ಜೀವಂತ ಜ್ಯೋತಿ ಉರಿತಾ ಇರ್ತಕ್ಕಂಥ ಒಂದು ಪೀಠ ಅದು. ಯಾವುದು? ವಿಜಯ ಮಹಾಂತೇಶ್ವರ ಪೀಠ ಅಲ್ವೇನಪ್ಪ? ಅಂತ ಪೀಠಕ್ಕೆ ನೀವೆಲ್ಲ ಏನ್ ಮಾಡ್ತಿದ್ದೀರ ಅನ್ನೋದು ನಿಮ್ಗೆ ಅರಿವಿದೆ. ಸ್ವಲ್ಪ ಒಂದು ಗ್ರಾಮದ ಒಂದು ಗುರುಮೂಲಗಳನ್ನ, ಗ್ರಾಮದ ದೈವ ಮೂಲಗಳನ್ನ ನೀವು ಅಭಿವೃದ್ಧಿ ಪಡಿಸ್ಕೊಂಡು ಹೋದ್ರೆ ನಮ್ಮ ಸನಾತನ ಧರ್ಮಕ್ಕೆ ಒಂದು ಕೊಡುಗೆ ಇದ್ದಂಗೆ. ನೀವೇ ಏನೂ ಮಾಡಿಲ್ಲ ಅಂತ ಹೇಳಿದ್ರೆ ನಾವು ಹೊರಗಿಂದ ಬಂದವ್ರು ಏನ್ ಮಾಡ್ಲಿಕ್ಕೆ ಆಗುತ್ತಪ್ಪ? ನಾವು ಹೊರಗಿಂದ ಬಂದವರು ಒಂದ್ ಕೈ, ನಿಮ್ ಇನ್ನೊಂದ್ ಕೈ, ಎರಡು ಕೈ ಸೇರಿದ್ರೆ ಅಲ್ವೇ? ನೋಡಿ, ಸನಾತನ ಧರ್ಮ ನಿಮ್ಮ ಕೈಲಿದೆ, ನಮ್ಮ ಕೈಲಿ ಏನಿದೆ ನಾವು ಬೆಳೆಸ್ತಾ ಇದೀವಿ. ನಿಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಟ್ಟಿಗೆ ನೀವು ಬೆಳೆಸಿ. ಅದ್ ಬೆಳೆಸ್ಬೇಕು ಅಂತಂದ್ರೆ ಎಲ್ಲೋ ಹೊರಗಡೆ ಬಂದು ಬಾಬಾ ನಾನು ಬಾಬಾ ಆಗ್ಲಿ ಅಂತಲ್ಲ, ಊರಲ್ಲಿರ್ತಕ್ಕಂಥ ಗುರುಮೂಲವನ್ನು ನೀವು ಮೊದಲು ಆರಾಧನೆ ಮಾಡ್ಕೊಳ್ಳಿ. ಹೋಗ್ರಿ, ಸೋಮವಾರ ಹೊತ್ತು ಹೋಗ್ರಿ, ಮುಂಜಾನೆ ಕಸ ಹೊಡೀರಿ, ನಿಮ್ ಕರ್ಮ ಸತ್ತೋಗುತ್ತೆ. ಅಜ್ಜನ್ ಮಾಡ್ತಾ ಬರೀ ಕಸ ಹೊಡೀರಪ್ಪ ಸಾಕು. ಅಜ್ಜ ನನ್ ನಾಳೆ ಕೆಲಸ ಬೇಕಜ್ಜ, ಅವೇನು ಹೇಳೋಕೋಬೇಡ, ನೀನ್ ಮೊದಲು ಕಸ ಹೊಡಿ ಸಾಕು, ನಾಳೆ ಕೆಲಸ ಅಜ್ಜ ಬಂದ್ ಮಾಡುತ್ತೆ.
ಅದು ಇಳಕಲ್ಗಿರೋ ತಾಕತ್ತು ಅಂದ್ರೆ ಏನಪ್ಪಾ? ಅವ್ರ ಹೆಸರಲ್ಲೇ ವಿಜಯ್ ಅಂತ ಇದೆಯಲ್ಲಪ್ಪ, ನೀನ್ ಫೇಲ್ ಆಗೋ ಮಾತೇ ಇಲ್ಲ.
ಮಾತೇ.
ಏನಪ್ಪಾ, ಮಹಾಂತೇಶ್ವರ ಅಂತಂದ್ರೆ ಶ್ರೀ ಗದ್ಗೆ ಮಹಾಂತೇಶ್ವರ ಬೇರೆ ಲೆಕ್ಕ ಆಗಿರೋದು. ವಿಜಯ ಮಹಾಂತೇಶ್ವರ ಅಂತ ಮೊದಲೇ ಹೆಸರಲ್ಲಿದೆ.
ಸತ್ಯ.
ಅಲ್ವೇ? ಆಗ್ಲಿ, ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲ ಹೇಳಿ, ವಿಜಯ ಮಹಾಂತೇಶ್ವರ ಮಹಾರಾಜ್ ಕಿ ಮಹಾರಾಜ್ ಕಿ ಗುರುನಾಥ ಮಹಾರಾಜ್ ಕಿ ದತ್ತಾತ್ರೇಯ ಮಹಾರಾಜ್ ಕಿ ರಾಮ ಜಯ ನಮ ಪಾರ್ವತಿ. ಒಳ್ಳೇದಾಗ್ಲಿ, ಸರ್ವೇ ಜನ ಸುಖಿನೋ ಭವಂತು. ಆಗ್ಲಿ.